ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಎಲ್ಲರೂ ಕ್ಷೇಮನ? ನನ್ನ ವ್ಯೂವರ್ಸ್ ಯಾವತ್ತಿದ್ರೂ ಕ್ಷೇಮವಾಗೇ ಇರಬೇಕು. ಬನ್ನಿ ಇವತ್ತಿನ ಹೊಸ ಟಾಪಿಕ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಮ್ಮ ತೋಟದ ಒಂದು ಭಾಗದಲ್ಲಿ ಈಗ ನಾವು ರಾಗಿ ಬೆಳೆ ಹಾಕ್ತಾ ಇದ್ದೀರಿ. ಸೊ ಹಾಗಾಗಿ ನಾವು ಆ ರಾಗಿ ಬೆಳೆ ಆ ಜಾಗನ ನಾವು ಹೇಗೆ ಫಲವತ್ತಾಗಿ ಮಾಡ್ತಾ ಇದ್ದೀರಿ, ಹೇಗೆ ಫರ್ಟೈಲ್ ಲ್ಯಾಂಡಾಗಿ ಮಾಡ್ತಾ ಇದ್ದೀರಿ ಅನ್ನೋದನ್ನು ನಾನು ಇವಾಗ ಈ ವಿಡಿಯೋಲಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ನಾವು ಇತ್ತೀಚಿನ ದಿನದಲ್ಲಿ ನಾವೆಲ್ಲರೂ ಆರ್ಗ್ಯಾನಿಕ್ ಆಗಿ ತಿನ್ನೋಕ್ಕೆ ಇಷ್ಟಪಡ್ತೀರಿ. ಏನೇ ಇರಲಿ ಆರ್ಗ್ಯಾನಿಕ್ ಆಗಿರಲಿ, ಯಾವುದೇ ರಾಸಾಯನಿಕ ಗೊಬ್ಬರ ಪ್ರಯೋಗ ಆಗದೇ ಇರುವಂಥ ಪದಾರ್ಥ ತಿನ್ನೋಕ್ಕೆ ನಾವೆಲ್ಲ ಇಷ್ಟಪಡ್ತಾ ಇದ್ದೀರಿ. ನಾವೇ ರೈತರೇ ಅಂತಲೇ ಅಲ್ಲ, ಎಲ್ಲರೂ ಅದಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಈ ಫರ್ಟಿಲೈಸರ್ಸು ಯೂಸ್ ಮಾಡಿ, ಅಂದರೆ ಈ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿ ನಾವು ಜನರು ಏನೇನು ಬೆಳೆ ಬೆಳೆ ನಮ್ಮ ರೈತರು ಏನೇನು ಬೆಳೆ ಬೆಳೆದಿದ್ದಾರೆ ಅದನ್ನು ತಿನ್ನೋದ್ರಲ್ಲಿ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ, ಅದೆಲ್ಲ ತಿಳಿತಾ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ತೋಟದಲ್ಲಿ ಆರ್ಗ್ಯಾನಿಕ್ ಆಗಿ ಬೆಳೆಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಆರ್ಗ್ಯಾನಿಕ್ ಅಂದರೆ ಯಾಕಂದರೆ ಇದಕ್ಕೆ ಮುಂಚೆ ಎಲ್ಲರೂ ಆರ್ಗ್ಯಾನಿಕ್ ಆಗೇ ಬೆಳೀತಾ ಇದ್ವಿ ನಾವು ರೈತರು. ಮಧ್ಯದಲ್ಲಿ ಏನಾಯಿತು ಅಂದರೆ ಈ ಫರ್ಟಿಲೈಸರ್ಸ್ ಬಂದಾಗ ನಮ್ಮ ರೈತರು ಈ ಫರ್ಟಿಲೈಸರ್ ಉಪಯೋಗಿಸಿದಾಗ ಅದರಲ್ಲಿ ಅವ್ರಿಗೆ ಬೆಳೆ ಚೆನ್ನಾಗಿ ಬಂತು, ಇಳುವರಿ ಚೆನ್ನಾಗಿ ಬಂತು. ಅವಾಗ ಏನು ಮಾಡಿದ್ರು ಅವ್ರಿಗೆ, ನಮ್ಮ ರೈತರಿಗೆ ಗೊತ್ತಿದ್ದಿಲ್ಲ ಅಂದರೆ ನೆಲ ಎಷ್ಟು ನಷ್ಟ ಆಗ್ತಾ ಇದೆ, ಫ ಏನೋ ಬೆ ಇಳುವರಿ ಏನೋ ಬರ್ತಾ ಇದೆ ಇದೊಂದು ಬೆಳೆಗೆ, ಆದರೆ ನೆಲ ಎಷ್ಟು ನಷ್ಟ ಆಗ್ತಾ ಇದೆ, ಅದರಲ್ಲಿ ಏನೇನು ಡಿಸ್ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ಸೊ ಈಗ ನಾವೆಲ್ಲದನ್ನು ತಿಳ್ಕೊಂಡು ನಾವು ಆರ್ಗ್ಯಾನಿಕ್ ಆಗಿ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಆದರೆ ಇದು ನಾವು ಯಾವ ಥರ ಹೋಗ್ತಾ ಇದ್ದೀರಿ ಅಂದರೆ ನೋಡಿ, ಇವಾಗ ಸಡನ್ನಾಗಿ ಇವಾಗ ನಾವು ಇಷ್ಟು ವರ್ಷ ಫರ್ಟಿಲೈಸರ್ಸ್ ಹಾಕಿ ಬೆಳೆಸಿ ಇವಾಗ ಸಡನ್ನಾಗಿ ಆರ್ಗ್ಯಾನಿಕ್ ಹೋಗ್ತೀರಿ ಅಂದರೆ, ನೆಕ್ಸ್ಟ್ ಬೆಳೆನೇ ಆರ್ಗ್ಯಾನಿಕಾಗಿ ಹೋಗ್ತೀರಿ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ. ಎಕ್ಸಾಂಪಲ್ ಯಾವ ಥರ ಆಗುತ್ತೆ ಅಂದರೆ, ಶ್ರೀಲಂಕಾಲ್ ಆಯ್ತಲ್ಲ, ಅವ್ರು ಯಾವ ಥರ ಸಡನ್ನಾಗಿ ಆರ್ಗ್ಯಾನಿಕ್ ಹೋಗೋಕ್ಕೆ ಹೋಗಿ ಎಲ್ಲ ಫರ್ಟಿಲೈಸರ್ಸ್ನ ಸ್ಟಾಪ್ ಮಾಡಿ ಯಾವ ಥರ ಹೋದಾಗ ಅವ್ರಿಗೆ ಬೆಳೆ ಎಲ್ಲ ಯಾವ ಥರ ನಷ್ಟ ಆಯಿತು, ಅದೇ ರೀತಿಯ ನಷ್ಟ ನಾವು ಅನುಭವಿಸ್ತೀರಿ. ಸೊ ಹಾಗಾಗಿ ನಾವೇನು ಮಾಡ್ತಾ ಇದ್ದೀರಿ, ಇದೊಂದು ನಾಲ್ಕೈದು ಬೆಳೆಯಿಂದ ನಾವು ಫಾಲೋ ಮಾಡ್ತಾ ಇದ್ದೀರಿ. ಎಕ್ಸಾಂಪಲ್ ಇವಾಗ ಈ ಇದೊಂದು ಬೆಳೆ ಆಯಿತು, ಬೆಳೆ ಆದಮೇಲೆ ಹಂಗೆ ನಾವೆಲ್ಲ ಉಳುಮೆ ಮಾಡ್ತೀರಿ. ಉಳುಮೆ ಮಾಡಾದ್ಮೇಲೆ ಹಂಗೆ, ಉಳುಮೆ ಅಂದರೆ ಪ್ಲೋಯಿಂಗ್ ಎಲ್ಲ ಮಾಡಾದ್ಮೇಲೆ ಹಂಗೆ ನಾವು ಈ ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಳ್ತೀರಿ. ನಮ್ಮ ಹತ್ರ ಎರೆಹುಳ ಗೊಬ್ಬರ ಇಲ್ಲ, ನಮ್ಮ ಹತ್ರ ಕುರಿ ಹಸು ಕೋಳಿಗಳು ಇರೋದ್ರಿಂದ ಅದ್ರ ಗೊಬ್ಬರ ಶೇಖರಣೆ ಮಾಡಿ ಅದ್ರ ಗೊಬ್ಬರನ ನಾವು ಹಾಕೊ ಬಳಸ್ಕೊಳ್ತಾ ಇದ್ದೀರಿ. ಅದ್ರ ಗೊಬ್ಬರ ಹಾಕ್ಕೊಳ್ತೀರಿ ನೆಲಕ್ಕೆ, ಉಳುಮೆ ಮಾಡಿರೋ ಜಾಗಕ್ಕೆ ಗೊಬ್ಬರ ಹಾಕ್ಕೊಳ್ತೀರಿ. ಆಮೇಲೆ ಹಂಗೆ ಯಾವುದೇ ಫರ್ಟಿಲೈಸರ್ಸ್ ನಾವು ಎಷ್ಟು ಬಳಸ್ತಾ ಇರ್ತೀರಲ್ಲ, ಅಕಸ್ಮಾತಾಗಿ ಎಕ್ಸಾಂಪಲ್ ಆಗಿ ಒಂದು ಮೂಟೆ ಬಳಸೋ ಜಾಗದಲ್ಲಿ ಅರ್ಧ ಮೂಟೆ ಬಳಸ್ತೀರಿ. ಗೊಬ್ಬರ ನಾವು ಚೆನ್ನಾಗಿ ಕೊಟ್ಕೊಂಡಿರ್ತೀರಿ, ಬರೀ ಅರ್ಧ ಮೂಟೆ ಬ ಬಳಸ್ತೀರಿ. ಆಮೇಲೆ ಹಂಗೆ ಎರಡನೇ ಬೆಳೆಗೆ ಎರಡನೇ ಬೆಳೆಗೆ ನಾವು ಈ ಗೊಬ್ಬರ, ಈ ಕೊಟ್ಟಿಗೆ ಗೊಬ್ಬರ ಏನು ಮಾಡ್ತೀರಿ, ಮೊದಲನೇ ಸರಿ ಎಷ್ಟು ಹಾಕ್ಕೊಂಡಿರ್ತೀರೋ ಅದಕ್ಕಿಂತ ಒಂದು ಭಾಗ ಒಂದು ಕೈ ಹೆಚ್ಚಾಗಿ ಹಾಕ್ಕೊಳ್ತೀರಿ, ಒಂದು ಇನ್ನೊಂದು ಹತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗಿ ಹಾಕ್ಕೊಳ್ತೀರಿ. ಹೆಚ್ಚಾಗಿ ಹಾಕ್ಕೊಂಡು ಈ ಫರ್ಟಿಲೈಸರ್ಸ್ ನಾವು ಎಷ್ಟು ಇವಾಗ ಅರ್ಧ ಮೂಟೆ ಬಳಸಿರ್ತೀರಲ್ಲ, ಅದರಲ್ಲಿ ಇನ್ನೊಂದು ಹತ್ತು ಕೆ ಜಿ ಕಮ್ಮಿ ಮಾಡ್ತೀರಿ. ಅಕಸ್ಮಾತಾಗಿ ಐವತ್ತು ಕೆ ಜಿ ಬಳಸಿದರೆ ಫಸ್ಟ್ ಕ್ರಾಪ್ಗೆ, ಸೆಕೆಂಡ್ ಕ್ರಾಪ್ಗೆ ಫಾರ್ಟಿ ಕೆ ಜಿ ಬಳಸ್ತೀರಿ ಫರ್ಟಿಲೈಸರ್ಸ್ನ.
ತಿರ್ಗಾ ಥರ್ಡ್ ಕ್ರಾಪ್ಗೆ ಇನ್ನೂ ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಜಾಸ್ತಿ ಮಾಡ್ಕೊತೀರಿ, ಫರ್ಟಿಲೈಸರ್ನ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಕೊತೀರಿ. ಈ ಥರ ಒಂದು ನಾಲ್ಕೈದು ಬೆಳೆಯಿಂದ ನಾವು ಮಾಡ್ತಾ ಇದ್ದೀರಿ. ನಮಗೆ ನಮ್ಮ ಲ್ಯಾಂಡೂ ಫಲವತ್ತೆ ಆಗ್ತಾಯಿದೆ. ಫಲವತ್ತೆ ಹೇಗೆ ಕಂಡುಹಿಡಿಯೋದು ಆಗ್ತಾಯಿದೆ ಅಂತ ಕಂಡುಹಿಡಿಯೋದು ಅಂದರೆ, ನಮಗೆ ಈ ಎರೆಹುಳ ಮಣ್ಣುಳ ಬರುತ್ತಲ್ಲ, ಅರ್ತ್ ವಾಮ್ಸು, ಅದು ಕಾಣಿಸುತ್ತೆ ನಮ್ಮ ನೆಲದಲ್ಲಿ. ಅದಿದ್ದಾಗ ನಮ್ಮ ನೆಲ ಫರ್ಟೈಲ್ ಆಗ್ತಾ ಇದೆ ಅಂತ ಅರ್ಥ. ಸೊ ಆವಾಗ ನೀವು ರಸಾಯನ ಗೊಬ್ಬರ ಆದಷ್ಟು ಕಮ್ಮಿ ಬಳಸ್ಕೊಳ್ತಾ ಬರ್ರಿ. ಆಮೇಲೆ ಒಂದು ಐದಾರು ಬೆಳೆ ಆದಮೇಲೆ ಹಂಗೆ ಒಂದು ಏಳೆಂಟು ಬೆಳೆನೇ ಇಕ್ಕೊಳ್ಳಿ. ಆದಮೇಲೆ ಹಂಗೆ ಫರ್ಟಿಲೈಸರ್ಸ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡಿ, ಅಲ್ಲಿಗೆಲ್ಲ ಕಂಪ್ಲೀಟಾಗಿ ನಿಲ್ಲಿಸ್ಬಿಡಿ. ಏನಿದ್ರು ಆರ್ಗ್ಯಾನಿಕಾಗಿ ಹೋಗಕ್ಕೆ ಹೋಗಿ. ಸೊ ನೀವು ಆರ್ಗ್ಯಾನಿಕಾಗಿ ಬೆಳಿತೀರಾ ಅಂದರೆ ನಮ್ಮ ನೆಲನೂ ಅದ್ರಲ್ಲಿ ತುಂಬ ಚೆನ್ನಾಗಾಗುತ್ತೆ, ನಮ್ಮ ನೆಲ ಲೈಫ್ ಚೆನ್ನಾಗಿರುತ್ತೆ, ನಮ್ಮ ಲ್ಯಾಂಡದು ಲೈಫ್ ಚೆನ್ನಾಗಿರುತ್ತೆ. ಸೊ ಆ ಥರ ಮಾಡ್ಕೊಳ್ಳಿ. ನಾವು ಈಗ ಇಲ್ಲಾಂದ್ರೆ ಒಂದು ಇದು ಐದನೇ ಬೆಳೆ ಅನಿಸುತ್ತೆ, ಐದನೇ ಬೆಳೆ ನಾವು ಈ ಥರ ಮಾಡ್ತಾ ಇರೋದು. ಸೊ ನಾವು ಫರ್ಟಿಲೈಸರ್ಸ್ ಕಮ್ಮಿಯಾಗಿ ಉಪಯೋಗಿಸ್ತಾ ಇದ್ದೀರಿ, ಗೊಬ್ಬರನೂ ಚೆನ್ನಾಗಿ ಹಾಕ್ತಾ ಇದ್ದೀರಿ, ಹಸು ಗೊಬ್ಬರ ಕುರಿ ಗೊಬ್ಬರ ಎಲ್ಲ ನೆಲಕ್ಕೆ. ಸೊ ಇವಾಗ ಏನಾಗ್ತಾ ಇದೆ, ನಮ್ಮ ಇಳುವರಿಯಲ್ಲಿ ಯಾವುದೇ ರೀತಿ ತೊಂದರೆ ನಮಗೆ ಮುಂಚೆಯಿಂದನೂ ಕಂಡು ಬಂದಿಲ್ಲ. ನಮ್ಮ ನೆಲನೂ ಫಲವತ್ತೆ ಆಗ್ತಾ ಇದೆ ನಾನು ಹೇಳಿರೋ ಹಾಗೆ. ಈಗ ಈ ಬೆಳೆಯಲ್ಲಿ ನಾವು ಯಾವ ಥರ ಉಪಯೋಗಿಸ್ತಾ ಇದ್ದೀರಿ, ಯಾವ ಥರ ಗೊಬ್ಬರ ತಂದು ಹಾಕಿದ್ದೀರಿ ಅನ್ನೋದನ್ನ ಬನ್ನಿ ಹೋಗಿ ನೋಡೋಣ. ನೋಡಿ, ಈ ಥರ ನೀವು ಮುಂಚೆ ನೋಡಿದೆ ನೋಡಿರೋ ಹಾಗೆ ನಮ್ಮ ಕಾರ್ಟ್ ನಾವು ಯೂಸ್ ಮಾಡಿದ್ರಿ ನಮ್ಮ ಬಾಳೆ ಗಿಡಕ್ಕೆಲ್ಲ manure ಹಾಕೋದಕ್ಕೆ. ಅದೇ ರೀತಿ ನಾವು ತಿರ್ಗಾ ನಮ್ಮ ಇವಾಗ ರಾಗಿ ತೋಟಕ್ಕೆ ಯೂಸ್ ಮಾಡ್ಕೊತಾ ಇದ್ದೀರಿ. ಹೇಳಿರೋ ಹಾಗೆ ನಾನು ಮುಂಚೆ ನಿಮ್ಗೆ ಹೇಳಿದ್ದೀನಿ, ಅದೇ ಥರ ನೆನ್ಪಿಟ್ಕೊಳ್ಳಿ. ಗೊಬ್ಬರ ಒಣಗಿರಬೇಕು, ಹಸಿ ಸಗಣಿ ಇರಬಾರ್ದು. ನೋಡಿ, ಹಸಿ ಸಗಣಿ ಇರೋದನ್ನ ನಾವು ಸಪ್ರೇಟಾಗಿ ಇಲ್ಲಿ ಎತ್ತಿಟ್ಬಿಟ್ಟಿದ್ದೀರಿ. ಇದು ಒಂದು ಮೂರು ದಿನದ್ದು, ಮೂರು ದಿನದಿಂದ ಹಾಕಿರೋದು ಇದು. ಸೊ ಅದು ನೋಡಿ, ಆ ಥರ ಉದುರುದ್ರಾಗಿರ್ಬೇಕು ಗೊಬ್ಬರ. ಅದನ್ನು ನಾವು ಇವಾಗ ಲೋಡ್ ಮಾಡಿಕೊಂಡು ನಮ್ಮ ರಾಗಿ ಹೊಲಕ್ಕೆ ಹಾಕೊಳ್ಳೋಣ. ಈ ನಮ್ಮ ಕಾರ್ಟು ತುಂಬ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಕಾರ್ಟಲ್ಲಿ ಎರಡು ವೀಲ್ದು ಬರುತ್ತೆ, ಫ್ರಂಟು ಟೂ ವೀಲ್ಸ್ದು ಬರುತ್ತೆ, ಅದು ಸ್ವಲ್ಪ ದೊಡ್ಡದಿರುತ್ತೆ. ಅದು ಬಂದ್ಬಿಟ್ಟು ರೋಡಲ್ಲಿ ಹೋಗೋಕೆ ಸರಿ. ಪ್ಲಸ್ಸು ಅದು ಯಾಕಂದರೆ ನಾವು ಈ ಥರ ಮಾಡಿದಾಗ ವೆಯ್ಟು ಜಾಸ್ತಿ ಹಿಡಿಯುತ್ತೆ, ಅದು ಲೋಡು ಜಾಸ್ತಿ ಹಿಡಿಯುತ್ತೆ. ಎರಡು ವೀಲ್ ಇರುತ್ತಲ್ಲ, ಹಾಗಾಗಿ ಅದು ರೋಡ್ಗಳಲ್ಲಿ ಹೋಗೋಕೆ ಸರಿ. ಇದು ನಮಗೆ ಇವಾಗ ತೋರಿಸ್ತೀನಿ ನೋಡಿ, ನಾವು ಹೊಲ ಎಲ್ಲ ಉಳುಮೆ ಮಾಡಿ, ಹೊಲ ಉಳುಮೆ ಮಾಡಿರೋದ್ರಲ್ಲಿ ನಾವು ಇವಾಗ ಲೋಡ್ ಹಾಕ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀರಿ. ಇದು ನಮಗೆ ತುಂಬ ಅನುಕೂಲವಾಗಿ ಹೋಗಿ ನಾವು ನಮ್ಮ ಕೆಲಸ ಎಲ್ಲಿ ಬೇಕಾದರೂ ಒಬ್ಬ ಮನುಷ್ಯ ನಡ್ಕೊಂಡು ಹೋಗುವಂಥ ಜಾ ದಾರಿ ಇದ್ರೂ ಅದರಲ್ಲಿ ನಾವು ಇದನ್ನು ಎತ್ಕೊಂಡು ಹೋಗ್ಬೋದು, ಇದನ್ನು ಬಳಸ್ಕೊಳ್ಬೋದು. ನೋಡಿ, ಈ ಥರ ಈ ನಮ್ಮ ಕಾರ್ಟಿಂದ ಗೊಬ್ಬರ ತೊಗೊಂಡೋಗ್ಬಿಟ್ಟು ಈ ಥರ ಹಾಕ್ಕೊಳ್ತೀರಿ. ನೋಡಿ, ಇದೆಲ್ಲ ಇದೆಲ್ಲ ಜಸ್ಟ್ ಒಂದು ಟೂ ಅವರ್ಸ್ ಟೈಮಲ್ಲಿ ಹಾಕ್ಕೊಂಡಿರೋದು ನಾವು. ಇದೇ ಒಬ್ಬ ಮನುಷ್ಯ ಎತ್ಕೊಂಡು ಬರಬೇಕಾಗಿತ್ತಂದರೆ ಇದನ್ನು ನೀವು ಯೋಚನೆ ಮಾಡಿರಿ, ಅವನು ಎಷ್ಟು ಶ್ರಮ ಪಡಬೇಕಾಗಿತ್ತು. ಕೂಲಿಯವ್ರು ಇಟ್ಟರು ಎಷ್ಟು ಹೊತ್ತು ಹಿಡಿಯೋದು ಇದಕ್ಕೆ. ಇಲ್ಲ ಅಂದರೆ ಒಂದು ಇಬ್ಬರು ಕೂಲಿಯವರು ಇದ್ದಿದ್ರೆ ಇಷ್ಟು ಮಾತ್ರ ಹಾಕೋದಕ್ಕೆ ಒಂದು ದಿನ ಎಲ್ಲ ತೊಗೊಂಡಿರೋರು. ಯಾಕಂದರೆ ಗೊಬ್ಬರ ನಮ್ಮದು ತಿಪ್ಪೆ ಬಂದ್ಬಿಟ್ಟು ದೂರದಲ್ಲಿದೆ ನೋಡಿ, ಕಾಣ್ತಾ ಇದೆ ಅಲ್ಲ, ಅಲ್ಲಿ ಮನೆ ಕಾಣ್ತಾ ಇದೆ ಅಲ್ಲ, ಅದರ ಅಲ್ಲಿದೆ ನಮ್ಮದು ತಿಪ್ಪೆ, ಅಲ್ಲಿಂದ ನಾವು ತೊಗೊಂಡು ಬರಬೇಕು. ನಾವು ಡ ಏಳುವರೆ ಶುರು ಮಾಡಿದ್ರಿ ಇವತ್ತು ಬೆಳಗ್ಗೆ. ನೋಡಿ, ಇವಾಗ ಟೈಮು ಒಂಬತ್ತು ಒಂಬತ್ತು ಮುಕ್ಕಾಲಾಗಿದೆ. ಎರಡು ಅವರಲ್ಲಿ ಇಷ್ಟು ಕೆಲಸ ಮುಗಿಸಿದ್ದೀರಿ. ಇಲ್ಲ ಅಂದ್ರೂ ಇದು ಹದಿನೈದು ಲೋಡಷ್ಟು ಹಾಕ್ಕೊಂಡಿದ್ದೀರಿ. ನೋಡಿ, ಇದೆಲ್ಲ ನಿನ್ನೆ ಹಾಕ್ಕೊಂಡಿದ್ರಿ.
ನೋಡಿ, ಈ ಥರ ಕಾಟ್ ಇರೋದ್ರಿಂದ ನಮಗೆ ಈ ಥರ ಉಳುಮೆ ಮಾಡಿದ್ರೂ ಸಹ ಇದರಲ್ಲೂ ನಾವು ಎತ್ಕೊಂಡು ಬರ್ಬೋದು ಕಾಟ್ನ. ತುಂಬ ಈಸಿಲಿ ಹ್ಯಾಂಡಲ್ ಮಾಡ್ಬೋದು ಈ ಕಾರ್ಟ್ನ. ನಮಗೆ ತುಂಬ ಉಪಯೋಗವಾಗಿರೋವಂಥದ್ದು. ಇವಾಗ ಇಲ್ಲಿ ನಾವು ಟ್ರ್ಯಾಕ್ಟ್ರ್ ತೊಗೊಂಡು ಬಂದಿದ್ರು ಇಲ್ಲಿ ಒಳಗಡೆಗೆ ತೊಗೊಂಡು ಬಂದು ಈ ಥರ ಉಳುಮೆ ಆಗಿರೋ ನೆಲದಲ್ಲಿ ತಂದು ನಾವು ಹಾಕಬೇಕಂದ್ರೆ ಎಷ್ಟು ಕಷ್ಟ ಆಗೋದು. ಟ್ರ್ಯಾಕ್ಟ್ರು ಬರ್ತಾ ಇದ್ದಿಲ್ಲ, ಅಂದರೆ ಲೋಡ್ ಟ್ರ್ಯಾಕ್ಟ್ರಲ್ಲಿ ಲೋಡ್ ಇರಬೇಕಾದ್ರೆ ತುಂಬ ಕಷ್ಟ ಆಗೋದು. ಇದು ಈಸಿಲಿ ಸುಲಭವಾಗಿ ಎಲ್ಲ ಬೇಕಾದರೂ ನಾವು ಈಸಿಲಿ ಹ್ಯಾಂಡಲ್ ಮಾಡ್ಕೊಂಡು ಹಾಕ್ಬೋದು. ಮತ್ತು ಸ್ನೇಹಿತರೆ, ನಮ್ಮ ಲ್ಯಾಂಡಲ್ಲಿ, ನಮ್ಮ ನೆಲದಲ್ಲಿ ನಾವು ಬೆಳೆ ಆದಮೇಲೆ ಹಂಗೆ ಈ ಥರ ಓಪನ್ ಫೀಲ್ಡ್ ಗ್ರೇಸಿಂಗ್ಗೆ ಚಾನ್ಸಸ್ ಕೊಡಬೇಕು. ಅಂದರೆ ಈ ಥರ ಕುರಿಗಳೇ ಆಗಲಿ, ನಾವು ಸಾಕಿರೋ ಕುರಿಗಳೇ ಆಗಲಿ, ಇಲ್ಲ ಹಸುಗಳಾಗಲಿ, ನೋಡಿ ಈ ಥರ ಹಸುಗಳು, ಈ ಥರ ಹಸುಗಳೇ ಆಗಲಿ, ಅವ್ರಿಗೆ ಯಾವುದು ನಾವು ಬೆಳೆ ಆದಮೇಲೆ ಹಂಗೆ ಅವ್ರಿಗೆ ಅಲ್ಲಿ ಮೇಯೋ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಹತ್ರ ಹಸು ಕುರಿ ಇಲ್ಲ ಅಂದ್ರೂ ಬೇರೆಯವ್ರ ತಂದಲ್ಲಿ ಮೇಯಿಸ್ತಾ ಇದ್ದಾರೆ ಅಂದ್ರೂ ನಾವು ಅದಕ್ಕೆ ಅಡ್ಡಿ ಹಾಕಬಾರ್ದು. ಯಾಕಂದರೆ ಅಲ್ಲಿ ನಮ್ದೇನು ಬೆಳೆ ಇರಲ್ಲ, ಬರೀ ಹುಲ್ಲು ಅದು ಮೇಯ್ತಾ ಇರುತ್ತೆ. ಅದು ಮೇಯ್ದಾಗ ಏನಾಗುತ್ತೆ ಗೊತ್ತಾ, ಒಂದು ಮುಖ್ಯವಾದ ಕಾರಣ ಅದು ಮೇ ಅದು ಆ ಥರ ಮೇವು ತಿಂದಾಗ ಅಲ್ಲಿ ಅದು ಪಿಚ್ಕೆ ಹಾಕುತ್ತೆ, ಸಗಣಿ ಹಾಕುತ್ತೆ, ಗಂಜಳ ಹಾಕುತ್ತೆ. ಇದರಿಂದ ನಮ್ಮ ಲ್ಯಾಂಡ್ ಫರ್ಟೈಲ್ ಆಗ್ತಾ ಇರುತ್ತೆ, ಫರ್ಟಿಲಿಟಿ ಹೆಚ್ಚುತ್ತೆ, ಅದು ಫಲವತ್ತತೆನ ಹೆಚ್ಚುತ್ತೆ, ನಮ್ಮ ನೆಲದ ಫಲವತ್ತತೆನ. ನಮ್ಮ ರೈತ ಬಾಂಧವ್ಯರು ಸುಮಾರು ಜನ ಈ ಥರ ಕುರಿ ಹಸು ಎಲ್ಲ ಅವರು ನೆಲದಲ್ಲಿ ಅಂದರೆ ಬೆಳೆ ಇರಬೇಕಾದ್ರೆ ಅದು ತಪ್ಪು, ತಗೊಂಡು ಮೇಯಿಸಬಾರ್ದು. ಯಾವುದು ಬೆಳೆ ಇಲ್ಲದೆ ಇರಬೇಕಾದ್ರೆ ನಮ್ಮ ರೈತ ಬಾಂಧವ್ಯರು ಸುಮಾರು ಜನ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಬೇರೆಯವ್ರಿಗೆ ಮೇಯಿಸೋದಕ್ಕೆ. ಅದರಲ್ಲಿ ಅಲ್ಲಿ ಏನೇ ಅದು ನೆಲದಲ್ಲಿ ಬರೀ ಹುಲ್ಲಿರೋದು, ನಮ್ಮ ಈ ಹಸು ಕುರಿಗಳೆಲ್ಲ ಮೇಯ್ದರೆ ಅದು ಅಲ್ಲಿ ಗ ಸಗಣಿ ಗಂಜಲ ಎಲ್ಲ ಹಾಕಿ ಫಲವತ್ತೆ ಹೆಚ್ಚುತ್ತೆ. ಸೊ ಹಾಗಾಗಿ ದಯವಿಟ್ಟು ಅವಕಾಶ ಮಾಡಿಕೊಡಿ. ನೋಡಿ, ನಾವು ಈ ಥರ ಓಪನ್ ಫೀಲ್ಡ್ ಗ್ರೇಸಿಂಗ್ಗೆ ಅವಕಾಶ ಮಾಡಿಕೊಡ್ತೀರಿ ಬೆಳೆ ಆದಮೇಲೆ ಹಂಗೆ. ಸೊ ನಮ್ಮ ಈ ಲ್ಯಾಂಡ್ ಫರ್ಟೈಲ್ ಆಗುತ್ತೆ. ನೋಡಿ, ಇಲ್ಲಿ ಗೊಬ್ಬರ ಎಲ್ಲ ಹಾಕಿರೋದು ತೋರಿಸ್ತೀನಿ. ನಮ್ಮ ಹಸುಗಳೆಲ್ಲ ಗೊಬ್ಬರ ಹಾಕಿದೆ ನೆಲದಲ್ಲಿ. ಸೊ ಆ ಗೊಬ್ಬರ ಅದಲ್ಲೇ ಅಲ್ಲೇ ಸಗಣಿ ಹಾಕಿದೆ, ಅದಲ್ಲೇ ಗೊಬ್ಬರ ಆಗೋಗ್ಬಿಡುತ್ತೆ ಹೋಗ್ತಾ ಹೋಗ್ತಾ. ಆಮೇಲೆ ಹಂಗೆ ನಾವು ಇದು ಗಂಜಲ ಹಾಕುತ್ತೆ. ನೋಡಿ, ಇಲ್ಲಿ ಈ ಥರ ಫರ್ಟೈಲ್ ಆಗ್ತಾ ಹೋಗುತ್ತೆ ನಮ್ಮ ನೆಲ. ನೋಡಿ ಸ್ನೇಹಿತರೆ, ನಾವು ರಾಗಿ ಪೈರು ಬಿಟ್ಟಿರೋದಿದು ಈ ರೀತಿ ಬಿಟ್ಟಿದ್ದೀರಿ. ನಾನು ನಿಮ್ಗೇನಾದರೂ ರಾಗಿ ಪೈರು ಬಿಡೋದು ಹೇಗೆ ಅನ್ನೋದು ತಿಳಿಯೋದಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟು ನಾವು ಈ ಬೆಳೆ ಹಾಕಿದಾಗ ಇದ್ರದ್ದು ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಇದು ರಾಗಿ ಪೈರು ಬಿಟ್ಟಿದ್ದೀರಿ. ಇದು ನೀವು ನೋಡಿರೋ ಹಾಗೆ ಫರ್ಟೈಲ್ ಮಾಡ್ಕೊಂಡಿದ್ದೀರಿ. ಮತ್ತು ಸ್ನೇಹಿತರೆ, ಹೇಗನ್ನಿಸ್ತು ನಿಮಗೆ ನಮ್ಮ ಈ ನೆಲನ ನಾವು ಫಲವತ್ತೆ ಹೆಚ್ಚಿಸ್ತಾ ಇರೋದನ್ನು ನೋಡಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವಿಡಿಯೋ ಹೇಗಿತ್ತು ಅದು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಗಿರೋದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.